Hello kids, welcome to learning. ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡ ವರ್ಣಮಾಲೆಯ ಅಕ್ಷರಗಳಿಗೆ ಪದಗಳನ್ನ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಕನ್ನಡ ವರ್ಣಮಾಲೆ ಮತ್ತು ಪದಗಳು. ಅ ಅರಸ, ಅಳಿಲು, ಅರಮನೆ. ಅರಸ ಅಂದರೆ ರಾಜ. ಎರಡನೇ ಅಕ್ಷರ ಯಾವುದು? ಆ. ಆ ಆನೆ, ಆಲ, ಆಕಾಶ. ಇ ಇಲಿ, ಇರುವೆ, ಇನ. ಈ ಈಶ, ಈಟಿ, ಈಜು. ಉ ಉದರ, ಉಂಗುರ, ಉಡ. ಊ ಊಟ, ಊರು. ರು ಋಷಿ, ಋತು, ಋಣ. ಎ ಎರಡು, ಎರಕ, ಎಲೆ. ಎ ಏತ, ಏಣಿ, ಏಡಿ. ಐ ಐವರು, ಐದಳ, ಐದು. ಒ ಒಲೆ, ಒಂಟೆ, ಒನಕೆ. ನೆಕ್ಸ್ಟ್ ಲೆಟರ್ ಔ. ಔ ಔಷಧ, ಔತಣ, ಔದಾರ್ಯ. ಅಂ ಅಂಗಿ, ಅಂಗಡಿ, ಅಂಜೂರ. ನೆಕ್ಸ್ಟ್ ಲಾಸ್ಟ್ ಲೆಟರ್ ಅಹ. ಮುಂದಿನ ವಿಡಿಯೋದಲ್ಲಿ ಕಾಯಿಂದ ಲಾವರೆಗಿನ ಅಕ್ಷರಗಳಿಗೆ ಪದಗಳನ್ನ ತಿಳಿಸ್ಕೊಡ್ತೀನಿ. ಇದನ್ನು ನೀವು ಬರೆದು ಅಭ್ಯಾಸ ಮಾಡಿದ್ರೆ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಆಗುತ್ತೆ, ಹಾಗೆ ಸ್ಪೆಲ್ಲಿಂಗ್ ಕೂಡ ಬರೆಯೋದಕ್ಕೆ ಗೊತ್ತಾಗುತ್ತೆ.